ಹಾರ್ದಿಕ ಶುಭಾಶಯಗಳು. 1:30ಕ್ಕೆ ಬಂದಿದ್ವಿ ಅಂತ ಹೇಳಿದ್ರಿ ಪ್ರೆಸ್ ಮೀಟಿಗೆ. ನಾನು ಕೂಡ SP ಅವ್ರ ಆಫೀಸಿಗೆ ಹೋಗಿದ್ರಿ ಅಂತ ಹೇಳಿದ್ರಿ. ಅಲ್ಲಿ ಪ್ರೆಸ್ ಮೀಟ್ ಮುಗಿಸ್ಕೊಂಡು, ಒಂದು ಸ್ವಲ್ಪ ಊಟ ಮುಗಿಸ್ಕೊಂಡು ಪ್ರೆಸ್ ಮೀಟ್ ಶುರು ಮಾಡೋಣ, ಸುಮಾರು 2 ಗಂಟೆಗೆ ಶುರು ಮಾಡೋಣ ಅಂತ ಮಾತಾಡಿದ್ದೆ. ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅನಿಸುತ್ತೆ. ಮತ್ತು ಸಾಯಂಕಾಲ ಎಲ್ಲರೂ ಚಂದ್ರದರ್ಶನಕ್ಕೆ ಹೋಗಬೇಕಾಗಿದೆ ಇವತ್ತು. ಸೊ ಇವತ್ತು ಮೇನ್ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂದರೆ, ಡೆಲ್ಲಿನಲ್ಲಿ ಈಗ ನಡೀತಾ ಇರೋದು ಬಜೆಟ್ ಅಧಿವೇಶನ. ಸೊ ಪೋಸ್ಟ್ ಬಜೆಟ್ ಡಿಸ್ಕಷನ್ ನಡೀತಾ ಇದೆ. ನಾನು ಕೂಡ ಜೂನ್ನಲ್ಲಿ MP ಆಗಿ ಆಯ್ಕೆಯಾಗಿ ಮಾನ್ಸೂನ್ ಸೆಷನ್ ಫಸ್ಟ್ ಅಟೆಂಡ್ ಮಾಡಿದ್ದು, ನಂತರ ಚಳಿಗಾಲದ ಅಧಿವೇಶನ, ಬಜೆಟ್ ಮಂಡನೆ ಮಾಡಿದರು. Then budget ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಒಟ್ಟಾರೆ ಒಂದು ಕಂಪ್ಲೀಟ್ ಅನುಭವ ಆದಂಗಿದೆ. ಪಾರ್ಲಿಮೆಂಟೇರಿಯನ್ ಆಗಿ ಡೆಲ್ಲಿನಲ್ಲಿ ನಮ್ಮದು ಅಧಿವೇಶನಗಳಲ್ಲಿ ಲೋಕಸಭಾ ಸದಸ್ಯರಾಗಿ ನಮ್ಮ ಜವಾಬ್ದಾರಿಗಳೇನು ಅಂತ ಒಂದು ಅರಿವು ಬಂದಂಗಾಗಿದೆ. ಫಸ್ಟ್ ಟೈಮ್ MPs ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ಕರೆದಿರೋ ಪ್ರೆಸ್ ಮೀಟ್ ಉದ್ದೇಶ ಏನು ಅಂದರೆ, ಡೆಲ್ಲಿನಲ್ಲಿ ಸತತವಾಗಿ ನಾವು sitting in the opposition, speaker ಯಾವ ರೀತಿ ಆಡಳಿತ ಪಕ್ಷ ಪಾರ್ಲಿಮೆಂಟ್ರಿ ಪ್ರೊಸೀಡಿಂಗ್ಸ್ ಯಾವ ರೀತಿ ನಡೆಸ್ತಾ ಇದೆ, ಅದರ ಬಗ್ಗೆ ಕೆಲವು ಆಬ್ಜೆಕ್ಷನ್ಸ್ ರೇಸ್ ಮಾಡಿದ್ವಿ. ಆ್ಯಸ್ ಪಾರ್ಲಿಮೆಂಟೇರಿಯನ್ಸ್ ಹೋಗಿ ಸುಮಾರು ಸಲ ಸ್ಪೀಕರ್ ಅವ್ರನ್ನೂ ಅವ್ರ ಚೇಂಬರ್ನಲ್ಲಿ ಕಂಡು ಅವರಿಗೆ ಲೆಟರ್ ಕೂಡ ಸಬ್ಮಿಟ್ ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ಡೀಟೇಲ್ ಕಾಪಿ ನಿಮಗೂ ಕೊಟ್ಟಿದೆ. ಯಾವ್ಯಾವ ಅಬ್ಜೆಕ್ಷನ್ ರೇಸ್ ಮಾಡಿ ಅಪೋಸಿಷನಿಂದ ಇಂಡಿಯಾ ಒಕ್ಕೂಟದವರು ಒಂದು ಲೆಟರ್ ಸೈನ್ ಅಪ್ ಮಾಡಿ ಸ್ಪೀಕರ್ ಅವರಿಗೆ ಸಬ್ಮಿಟ್ ಮಾಡಿದ್ದೀವಿ. ಅದರಲ್ಲಿ ಮೇನು ಪ್ರಜಾಪ್ರಭುತ್ವ ಅಂದ ತಕ್ಷಣ ಒಂದು ಫ್ರೀಡಮ್ ಆಫ್ ಸ್ಪೀಚ್ ಬರುತ್ತೆ. ಸಿ, ಜನಪ್ರತಿನಿಧಿಗಳಾಗಿ ನಮ್ಮದು ಸಾಕಷ್ಟು ಜವಾಬ್ದಾರಿಗಳಾಗುತ್ತೆ. ಒಂದು ಕ್ಷೇತ್ರದ ಜವಾಬ್ದಾರಿ ಆಗುತ್ತೆ. ನಂತರ ಆ್ಯಸ್ ಪಾರ್ಲಿಮೆಂಟೇರಿಯನ್ಸ್ ಫೈನಾನ್ಸ್ ಬಿಲ್ ಮತ್ತು ಫೈನಾನ್ಸ್ ಬಜೆಟ್ ಮಂಡನೆ ಮಾಡಿದ ಮೇಲೆ ಬೇರೆ ಬೇರೆ ಮಿನಿಸ್ಟ್ರಿಗಳಿಗೆ ಎಷ್ಟೆಷ್ಟು ಗ್ರ್ಯಾಂಟ್ಸ್ ರಿಲೀಸ್ ಆಗಿದೆ, ಆ ಡಿಮಾಂಡ್ ಸರಿಯಾಗಿ ಹೋದ ವರ್ಷ ಬೇರೆ ಬೇರೆ ಇಲಾಖೆಗಳಲ್ಲಿ ಬಂದಿರುವಂತಹ ಬಜೆಟು ಹಣನ ಸರಿಯಾಗಿ ಬಳಸ್ಕೊಂಡಿದ್ದಾರಾ ಇಲ್ಲ, ಕೊರತೆ ಇದೆನಾ, ಅಥವಾ ಲ್ಯಾಕ್ ಆಫ್ ಫಂಡ್ಸು, ಅಥವಾ funds are under utilised. So ಈ ಎಲ್ಲ ವಿಚಾರಗಳನ್ನು ಮಿನಿಸ್ಟ್ರಿ ವೈಸ್ ಡಿಸ್ಕಷನ್ ನಡೆಯುತ್ತೆ ಅದರದ್ದು. ಆಮೇಲೆ ಅದು ಒಂದು ಜವಾಬ್ದಾರಿ ಆಗುತ್ತೆ. ಜೊತೆಗೆ ಆ್ಯಸ್ ಪಾರ್ಲಿಮೆಂಟೇರಿಯನ್ಸ್ ಬೇರೆ ಬೇರೆ ಬಿಲ್ಸ್ ಪಾಸ್ ಮಾಡ್ತಾರೆ. ಈ ವರ್ಷದಲ್ಲಿ ವಕ್ಫ್ ಬಿಲ್ ಇರ್ಬೋದು, ಒನ್ ನೇಷನ್ ಒನ್ ಎಲೆಕ್ಷನ್ ಇರ್ಬೋದು, ಅಥವಾ ಮಹಿಳಾ ಮೀಸಲಾತಿ. ಸೊ ಈ ರೀತಿ ಸುಮಾರು ಬಿಲ್ಗಳ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಆಮೇಲೆ ಆ್ಯಸ್ ಪಾರ್ಲಿಮೆಂಟೇರಿಯನ್ಸ್ ನಾವು ಬೇರೆ ಬೇರೆ ಕಮಿಟೀಸ್ನಲ್ಲಿರ್ತೀವಿ. ಹೆಲ್ತ್ ಕಮಿಟೀಸು, ಮಿನಿಸ್ಟ್ರಿ ವೈಸು ಕಮಿಟೀಸ್ ಇರುತ್ತೆ. ಆಮೇಲೆ ಪಾರ್ಲಿಮೆಂಟಿಂದು floor of the house run ಮಾಡಲಿಕ್ಕೂ ಕೆಲವು ಕಮಿಟೀಸ್ಗಳಿರ್ತವೆ. ಸುಮಾರು ಕಮಿಟೀಸ್ನಲ್ಲಿ ಮೆಂಬರ್ಸ್ ಆಗಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಸೊ ಈ ಎಲ್ಲ ಒಟ್ಟಾರೆ ಅನುಭವನ ಇವತ್ತು ಒಂದು 16 ಪಾಯಿಂಟ್ ಅಜೆಂಡಾ ಥರ ನಿಮ್ಗಳಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಮೇನ್ ಈಗ ಪ್ರಜಾಪ್ರಭುತ್ವ ಅಂದ ತಕ್ಷಣವೇ ನಮಗೇನು ನೆನಪಿಗಾಗೋದು ಅಂದರೆ ಒಂದು ಫ್ರೀಡಮ್ ಆಫ್ ಸ್ಪೀಚ್.
ಗ್ರೌಂಡ್ನಲ್ಲಿ ಆ್ಯಸ್ ವೋಟರ್ಸ್ ಅವ್ರದ್ದೊಂದು ಫ್ರೀಡಮ್ ಆಫ್ ಸ್ಪೀಚ್ ಇರುತ್ತೆ. ಆ್ಯಸ್ ಪಾರ್ಲಿಮೆಂಟೇರಿಯನ್ಸ್ ನಮ್ಮ ಶಿವಶರಣರ ಕಾಲದಿಂದ ಕೂಡ ಅನುಭವ ಮಂಟಪದಲ್ಲಿ ಯಾವ ರೀತಿ ಚರ್ಚೆಗಳು ಆಗ್ತವೆ, ಚರ್ಚೆಯಿಂದ ಒಂದು ಅನುಭವ ಅಥವಾ ಪಾಲಿಸೀಸ್ನಲ್ಲಿ ಏನು ಬದಲಾವಣೆ ತರಬೇಕು, ಜನಗಳಿಗೆ ಈಗ ಏಕಪಕ್ಷೀಯ ನಿರ್ಧಾರ ಆಗಬಾರ್ದು. ಈ ಗವರ್ನೆನ್ಸ್ನಲ್ಲಿರೋರಷ್ಟೇ ಡಿಸಿಷನ್ ಮೇಕರ್ಸ್ ಆದರೆ ಆಪೋಸಿಷನಲ್ಲಿ ಇದ್ದು ನಾವು ಆ ಒಂದು ಪಾಲಿಸಿನಲ್ಲಿ ಏನು ಅಮೆಂಡ್ಮೆಂಟ್ಸ್ ತಂದರೆ ಅದು ಇನ್ನೂ ಜನಪರ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಒಂದು ಹೆಲ್ದಿ ಡಿಸ್ಕಷನ್ ಆಗಬೇಕು. ಅದ್ರ ಬಗ್ಗೆ ಮೊನ್ನೆ ಮಲ್ಲೇಶ್ ಅವರು ಒಂದು ಕಾರ್ಯಕ್ರಮ ಮಾಡಿದ್ದಾರೆ ನಾಟಕದ ಇದರಲ್ಲಿ ಚರ್ಚೆ ಭಾಳ ಚೆನ್ನಾಗಿ ಹೇಳಿದರು. ಸೀತಾರಾಮ್ ಅವರು ಹೇಳಿದರು, I think in a democracy ಚರ್ಚೆ ಅನ್ನೋದು is an integral part of democracy ಅಂತ. ಸೊ ಆದ್ದರಿಂದ ಇದರದ್ದು ಒಂದು ಸಂಪೂರ್ಣ ಕೊರತೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ MPs 100 ಜನ ಇದ್ದೀವಿ ನಾವು ಕಾಂಗ್ರೆಸ್ನವರು. ಸೊ ಅವರವ್ರ ಕ್ಷೇತ್ರದಲ್ಲಿ ಪ್ರೆಸ್ ಮೀಟ್ ಕರೆದು ಈ ವಿಚಾರನ ಪ್ರೆಸ್ನವರಿಗೆ, ಮೀಡಿಯಾದವರಿಗೆ, ನಿಮ್ಮ ಮೂಲಕ ಸಾರ್ವಜನಿಕರು ಕೂಡ ಅದು ಮುಟ್ಟಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿದೆ. ಆಮೇಲೆ ಇದರಲ್ಲಿ ಮೇನ್ ಫಸ್ಟ್ ವಿಚಾರ ಡೆಪ್ಯೂಟಿ ಸ್ಪೀಕರ್. ಸೊ ಡೆಪ್ಯೂಟಿ ಸ್ಪೀಕರ್ದು ಕೊರತೆ ಕಾಣಿಸ್ತಾ ಇದೆ. ಆಮೇಲೆ ಫೇರ್ ಡಿಸ್ಕಷನ್ಸ್ ಆಗ್ತಾ ಇಲ್ಲ, ಅವಕಾಶಗಳು ಸಿಗ್ತಾ ಇಲ್ಲ. ಆಮೇಲೆ ಯಾವಾಗಾದರೂ ಕೂಡ ಲೀಡರ್ ಆಫ್ ಅಪೋಸಿಷನ್ ಎದ್ದು ನಿಂತರೆ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕು. That is speaker's duty. ಎಷ್ಟು ಸಲ ನಾವು ನೋಡ್ತಾ ಇದ್ದೀವಿ, ಲೀಡರ್ ಆಫ್ ಆಪೋಸಿಷನ್ ರಾಹುಲ್ ಗಾಂಧಿ ಅವ್ರು ಎದ್ದು ನಿಂತರೆ ಅದು ಮುಖನೂ ಆ ಕಡೆ ಹೋಗೋದಿಲ್ಲ ಅವ್ರದ್ದು, ಟೋಟಲಿ ಇಗ್ನೋರ್ ಮಾಡ್ತಾ ಇದ್ದಾರೆ. ಸೊ ಇದು ಸರಿಯಲ್ಲ ಅಂತ ಸ್ಪೀಕರ್ ಅವ್ರನ್ನ ಕಂಡ್ರು ಕೂಡ ರಿಪೀಟ್ ಆಗ್ತಾ ಇದೆ ಈ ಬಿಹೇವಿಯರ್ ಅವ್ರ ಕಡೆಯಿಂದ. ಮೊನ್ನೆ ಮೋದಿಜಿಯವರು ಭಾಷಣ ಕೊಟ್ಟರು ಕುಂಭಮೇಳದ ಬಗ್ಗೆ. ಕುಂಭಮೇಳ ಯಶಸ್ವಿಯಾಗಿ ನಾವು ನಡೆಸಿದ್ವಿ, ಆಮೇಲೆ ಎಲ್ಲ UP government ಬಗ್ಗೆ, ಆಮೇಲೆ ಇಡೀ ಗ್ಲೋಬಲಿ ಒಂದು ಒಳ್ಳೆ ಈವೆಂಟ್ ನಡೆದಿದೆ ಅಂತ ಲಕ್ಷಾಂತರ ಕೋಟ್ಯಾಂತರ ಜನ ಬಂದು ಭಾಗವಹಿಸಿದ್ರು ಅಂತ ಎಲ್ಲ ಅದ್ರ ಬಗ್ಗೆ ಮಾತಾಡಿದರು. ಆ್ಯಸ್ ಅಪೋಸಿಷನ್ ನಾವು ಕುಂಭಮೇಳ ನಡೀತಾ ಇರುವಾಗೂ ಒಂದು ವಿಚಾರ ಎತ್ತಿದ್ವಿ. ನಮ್ಮ I think budget ಅಧಿವೇಶನ ನಡೀತಾ ಇರುವಾಗಲೇ ಆ ಟೈಮ್ನಲ್ಲಿ ಡೆತ್ ಆಗಿತ್ತು ಅಲ್ಲಿ. ಒಂದು ಟ್ರೈನಲ್ಲಿ ಹತ್ತುವಾಗ ತರಾತುರಿಯಿಂದ we lost few lives. ಕುಂಭಮೇಳದಲ್ಲೂ ಕೂಡ I think ಹುಣ್ಣಿಮೆ ದಿನ ಅವತ್ತು ಹುಣ್ಣಿಮೆ ದಿನಾನೂ ಕೂಡ ಕಾಲು ತುಳಿತದಿಂದ ಸುಮಾರು ಜನ ತಮ್ಮ ಜೀವನ ಕಳ್ಕೊಂಡ್ರು. ಸೊ ಈ ರೀತಿ ಇನ್ಸಿಡೆಂಟ್ ನಡೆದಾಗ ಎಷ್ಟು ಜನ ಸತ್ತಿದ್ದಾರೆ ಈ ಇನ್ಸಿಡೆಂಟಿಂದ ಅಂತ ಒಂದು ಅಕೌಂಟಬಿಲಿಟಿ ಕೇಳಿದ್ವಿ ನಾವು. UP ಗವರ್ಮೆಂಟ್ನು ಕೇಳಿದ್ವಿ, ಕೇಂದ್ರ ಸರ್ಕಾರನೂ ಕೇಳಿದ್ವಿ. ಬಟ್ ಅದ್ರ ಬಗ್ಗೆ ಅವ್ರು ಏನು ಟೋಟಲಿ ಇಂಡಿಫ್ರೆಂಟ್.
They are not at all accountable ಅನ್ನೋ ಥರನೇ ಅವ್ರ ಬಿಹೇವಿಯರ್ ಇದೆ. ಸದನದಲ್ಲಿ ನಾವು ಕುತ್ಕೊಳ್ತೀವಲ್ಲ, ಸೊ ಅವತ್ತು ಕೂಡ ಪ್ರಧಾನಮಂತ್ರಿಯವರು ಸ್ಪೀಚ್ ಮಾಡಿದರು, ನಾವೆಲ್ಲರೂ ಕುತ್ಕೊಂಡು ಕೇಳಿದ್ವಿ. ನೆಕ್ಸ್ಟ್ ಲೀಡರ್ ಆಫ್ ಅಪೋಸಿಷನ್ ಎದ್ದು ನಿಂತರು. ಆಮೇಲೆ ಏನೇ ಒಂದು ಬಿಸ್ನೆಸ್ ಅಂತ ಇರುತ್ತೆ, ಏನೇನು ಆ್ಯಕ್ಟಿವಿಟೀಸ್ ನಡೆಯುತ್ತೆ ಸದನದಲ್ಲಿ ಇಡೀ ದಿನ, ಯಾವ ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ, ಯಾವ ಬಿಲ್ಸ್ ಪ್ರಪೋಸ್ ಆಗ್ತವೆ, ಯಾವ ಇಶ್ಯೂಸ್ನ ಟೇಬಲ್ ಮಾಡ್ತೀವಿ, ಮಿನಿಸ್ಟ್ರೀಸ್ ಇರ್ಬೋದು ಅಥವಾ ಕಮಿಟಿ ರಿಪೋರ್ಟ್ ಯಾವ್ದು ಲೇ ಮಾಡ್ತಾರೆ, ಟೇಬಲ್ ಮಾಡ್ತಾರೆ ಅಂತ. ಇದು ಬಿಸ್ನೆಸ್ ಅಕಾಡೆಮಿದು ರಿಪೋರ್ಟು ಅವತ್ತಿನ ದಿನದಲ್ಲಿ ಪ್ರೈಮ್ ಮಿನಿಸ್ಟರ್ ಅವ್ರು ಮಾತಾಡ್ತಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. This is totally unparliamentary behaviour ಅಂತ. ಸೊ ಅದು ಬಿಸ್ನೆಸ್ನ ಕ್ಲಿಯರಾಗಿ ಪ್ರಿಂಟ್ ಮಾಡಬೇಕು. ನೀವು ಬೇಕಿದ್ರೆ ಅದನ್ನು ನೋಡ್ರಿ, ಅವತ್ತಿನ ದಿನದ್ದು ಅಲ್ಲೆಲ್ಲೂ ಪ್ರಧಾನಮಂತ್ರಿಯವ್ರ ಭಾಷಣ ಇದೆ ಅಂತ ಬಂದೇ ಇಲ್ಲ. ಸೊ ಅವ್ರ ಭಾಷಣ ಆದಮೇಲೆ ಲೀಡರ್ ಆಫ್ ಅಪೋಸಿಷನ್ ಅವ್ರ ವ್ಯೂಸ್ನ ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಸೊ ಎದ್ದು ನಿಂತು ಹೇಳಬೇಕು ಅಂದರೆ ಆಪರ್ಚುನಿಟಿ ಕೊಡಲಿಲ್ಲ, ಅವರು ಎದ್ದೋದ್ರು, ಮುಗೀತು. ಸ್ಪೀಕರ್ ಅವರು ಅಡ್ಜರ್ನ್ ಮಾಡಿದರು ಹೌಸ್ನ. ಸೊ ಇದೇ ರೀತಿ ವಕ್ಫ್ ಬಿಲ್, ವಕ್ಫ್ ಬಗ್ಗೆ ಕಮಿಟಿನ ಒಂದು ಜಾರಿ ಫಾರ್ಮ್ ಮಾಡಿರಿ, ಒಂದು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮಾಡಿ, ಎಲ್ಲ ಪಕ್ಷದವರು ಅದರಲ್ಲಿ ಇದ್ದು ಅವ್ರವ್ರ ಒಪಿನಿಯನ್ಸ್ ಕೊಡ್ತಾರೆ ಅಂತ ಅದ್ರ ಬಗ್ಗೆ ಮಾತಾಡಿದಾಗೂ ಕೂಡ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮಾಡಿದರು, ಎಲ್ಲ ಪಕ್ಷದವರು ಮೆಂಬರ್ಸ್ ಆದರು. ಬಟ್ ಮೆಂಬರ್ಸಿಂದ ಒಪಿನಿಯನ್ ಇರುತ್ತಲ್ಲ, ಅದನ್ನು ಸೈಡ್ ಲೈನ್ ಮಾಡಿದ್ದಾರೆ ಅಂತ. ಇರೋ ಒಂದು ವಕ್ಫ್ ಕಮಿಟಿದು ಬಿಲ್ನಲ್ಲಿ ಕೆಲವು ಅಮೆಂಡ್ಮೆಂಟ್ಸ್ನ ಕೇಳಿದ್ದಾರೆ, ಅದನ್ನು ಕನ್ಸಿಡರ್ ಮಾಡಿಲ್ಲ ಅಂತ ಅದನ್ನು ಕೂಡ ವಕ್ಫ್ ಕಮಿಟಿ ಮೆಂಬರ್ಸ್ ಕೂಡ ಅದನ್ನು ಹೇಳಿದ್ದಾರೆ. Then ಇದ್ರ ಜೊತೆಗೆ ಪ್ರೈವೇಟ್ ಮೆಂಬರ್ ಬಿಲ್ ಅಂತ ಇರುತ್ತೆ. ಪ್ರೈವೇಟ್ ಮೆಂಬರ್ ಬಿಲ್ನಲ್ಲಿ ಇದನ್ನು ಆ್ಯಸ್ ಪಾರ್ಲಿಮೆಂಟೇರಿಯನ್ ಪ್ರತಿಯೊಬ್ಬರು ಕೂಡ ಒಂದು ಬಿಲ್ ಅಂದರೆ ಎಕ್ಸಿಸ್ಟಿಂಗ್ ಬಿಲ್ನಲ್ಲಿ ಅಮೆಂಡ್ಮೆಂಟ್ ತರಬೇಕಾ ಅಥವಾ ಹೊಸ ಬಿಲ್ ಏನಾದರೂ ಜಾರಿ ತಂದರೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋ ರೀತಿ ಮೆಂಬರ್ಸ್ ಕೂಡ ಒಂದು ಬಿಲ್ನ ಪ್ರಪೋಸ್ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಸತತವಾಗಿ ಈಗ ಒಂದು ವರ್ಷ ಆಯಿತು ಅಂತ ಹೇಳಿದ್ನಲ್ಲ ಆ್ಯಸ್ ಪಾರ್ಲಿಮೆಂಟೇರಿಯನ್, ಅದನ್ನು ಕೂಡ ಅವಕಾಶ ಕೊಟ್ಟಿಲ್ಲ. ಕೇವಲ ಒಂದು ಬಾರಿ ಲಾಸ್ಟ್ ಟೈಮು, ಆಮೇಲೆ ಈ ಸಲ ಕೂಡ I think every alternate week ಅದನ್ನ ಇಟ್ಕೋಬೇಕಂತೆ, ಆಲ್ಟರ್ನೇಟ್ ಫ್ರೈಡೇ ಇಟ್ಕೊತಾರೆ ಅದನ್ನು ಮಾಡಿಲ್ಲ. ಆಮೇಲೆ there are many other rights as parliamentarians. ನಮ್ಮ ಝೀರೋ ಅವರ್ ಇರುತ್ತೆ, ಆಮೇಲೆ 377 ಅಂತೆ, 193. ಸೊ ಈ ರೀತಿ ಇರುವಂತಹ ಚರ್ಚೆಗಳನ್ನು ಕೂಡ ಸತತವಾಗಿ ಪೋಸ್ಟ್ಪೋನ್ ಮಾಡೋದು. ಆ್ಯಸ್ ಅಪೋಸಿಷನ್ ಏನೇ ಇಶ್ಯೂ ನಾವು ರೇಸ್ ಮಾಡಿದ ತಕ್ಷಣ ಹೌಸ್ನ ಅಡ್ಜರ್ನ್ ಮಾಡೋದು. ಆಮೇಲೆ ನೋಡ್ತಾ ಇದ್ದೀರಾ, ಕರ್ನಾಟಕದಲ್ಲಿ ಏನಾದರೂ ಡೆವಲಪ್ಮೆಂಟ್ ಆಯಿತು, ಅದನ್ನು ಅನ್ನೆಸೆಸರ್ಲಿ ಈಗ point of order as opposition ನಾವು ರೇಸ್ ಮಾಡಿದ್ರೆ ಕೂಡ ನಮಗೆ ಅವಕಾಶ ಕೊಡಲ್ಲ. ಬಟ್ ಏನೇ ಇಶ್ಯೂ ಇತ್ತು ಅಥವಾ ಕರ್ನಾಟಕದ ಮೆಟ್ರೋ ಇಶ್ಯೂ ಬಂತು, ಅದಾದಮೇಲೆ 4% ರಿಸರ್ವೇಷನ್ ಇಶ್ಯೂ ಬಂತು, ಅಥವಾ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳಿದರು ಡಿ.ಕೆ. ಶಿವಕುಮಾರ್ ಅವರು, ಇಂಥ ವಿಷಯಗಳನ್ನು ಒಂದಲ್ಲ ಒಂದು ರೀತಿನಲ್ಲಿ ಝೀರೋ ಅವರ್ನಲ್ಲಿ ನುಸುಳ್ಕೊಂಡು ಆ ವಿಷಯನ ಎದ್ದುಕಾಣೋ ಹಾಗೆ ಮಾಡ್ತಾರೆ. ಸೊ ಪಾಯಿಂಟ್ ಆಫ್ ಆರ್ಡರ್ ಬರೀ ಆಪೋಸಿಷನಿಗೆ ಅಷ್ಟೇ ಅನ್ವಯ ಆಗುತ್ತೆ. ಅದು ರೂಲಿಂಗ್ ಪಾರ್ಟಿನವರು ಯಾವ ರೀತಿ ಬೇಕಾದರೂ ಅವರ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಇಶ್ಯೂಸ್ನ ರೇಸ್ ಮಾಡ್ತಾ ಇದ್ದಾರೆ. ಅದು ಒಂದು ಬಂದಿದೆ. ಆಮೇಲೆ ಲಾಸ್ಟ್ ನಾವೆಲ್ಲ ಚರ್ಚೆಗಳನ್ನು ಹಳೇದು ನೋಡಿದ್ರು ಕೂಡ ಸುಷ್ಮಾ ಸ್ವರಾಜ್ ಅವರು ಲೀಡರ್ ಆಫ್ ಅಪೋಸಿಷನ್ ಎಷ್ಟು ರೆಸ್ಪೆಕ್ಟ್ ಇತ್ತು, ಒಂದು ಹೆಲ್ದಿ ಡಿಸ್ಕಷನ್ ಡಿಬೇಟ್ ಆಗ್ತಾ ಇತ್ತು. ವಾಜಪೇಯಿ ಅವರಿದ್ದಾಗಿರ್ಬೋದು ಅಥವಾ ಹಳೆ ನಮ್ಮ UPA ಸರ್ಕಾರ ಇದ್ದಾಗೂ ಕೂಡ I think ಒಂದು ಫೇರ್ ರೆಪ್ರೆಸೆಂಟೇಷನ್ ಇರಬೇಕು. ವಾಯ್ಸ್ ರೇಸ್ ಮಾಡಿದರೆ ಮಾತ್ರ ಇಶ್ಯೂಸ್ನ ಒಂದು ಸರಿಯಾದ ಸೊಲ್ಯೂಷನ್ಸ್ ನಾವು ಕೊಡ್ಬೋದು. ಅದೇ ರೀತಿ ನಾವು ವಯನಾಡ್ನಲ್ಲಿ ಆಗಿರುವಂತಹ ಡಿಸಾಸ್ಟರ್ ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ರಿ ಅಂತ ಟೈಮ್ ಕೇಳ್ತೀವಿ. ಎವ್ರಿ ಟೈಮ್ ಸ್ಪೀಕರ್ಗೆ ನಮ್ಮ ಅಧಿವೇಶನ ಶುರುವಾದ ತಕ್ಷಣ ಹಿಂದಿನ ದಿನ ಪ್ರತಿಯೊಬ್ಬ MPಸು ಕೂಡ ಕೆಲವು ವಿಚಾರಗಳು, they are emergency situations, ಇದ್ರ ಬಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಚರ್ಚೆಗೆ ಅವಕಾಶ ಕೊಡ್ರಿ ಅಂತ ಕೇಳಿರ್ತಾರೆ. ಅದೆಲ್ಲದನ್ನು ಓದ್ತಾರೆ ಸ್ಪೀಕರ್, ಇಂತಿಂಥವ್ರು ಇಂಥ ವಿಷಯದ ಬಗ್ಗೆ ಚರ್ಚೆಗೆ ನಮಗೆ ಟೈಮ್ ಕೇಳಿದ್ದಾರೆ, ಆದರೆ ಇದನ್ನ ಚರ್ಚೆಗೆ ತಗೊಳಕ್ಕಾಗೋದಿಲ್ಲ ಅಂತಲೇ ಹೇಳ್ತಾರೆ. ಸೊ ಇದೆಲ್ಲ ಆಗ್ತಾ ಇರುವಾಗ ನಾವು ಆ್ಯಸ್ ಎಲೆಕ್ಟೆಡ್ ಮೆಂಬರ್ಸ್ ಎಲ್ಲೋ we are failing ಅಂತ ಅನ್ನಿಸ್ತಾ ಇದೆ. Sitting in the parliament we cannot serve our voters or our voters in our constituency and all over India. And ಇದು ಒಳ್ಳೆ ಅಥಾರಿಟೇರಿಯನ್ ಗವರ್ನೆನ್ಸ್ ಕಡೆ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. Thank you.
Of ಮಾಡ್ತಾ ನಿಮ್ಗೇನಾರ ಅನುಭವ ಆಗಿದೆ?
ನಮಗೇನು ಅನುಭವ ಆಗಿದೆ ಅಂದರೆ, ಈಗ ಅಗ್ರಿಕಲ್ಚರ್ ಡಿಮಾಂಡ್ ಫಾರ್ ಗ್ರ್ಯಾಂಟ್ಸ್ನಲ್ಲಿ ಅಗ್ರಿಕಲ್ಚರ್ ಅನ್ನೋದು ಒಂದು ಇಂಪಾರ್ಟೆಂಟ್ ಮಿನಿಸ್ಟ್ರಿ. ಈಗ ನಾವು ನೋಡ್ತಾ ಇದ್ದೀವಿ, ಪಂಜಾಬ್ ಹರಿಯಾಣ ಬಾರ್ಡರ್ನಲ್ಲಿ ಸುಮಾರು 14 ಮಂತ್ಸ್ಗಿಂತ ಜಾಸ್ತಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮೇನ್ ನಮಗೆ ಒಂದು ದಿನ ವಿನಾಕಾರಣ ಅಡ್ಜರ್ನ್ ಮಾಡಿದರು. ಎವ್ರಿ ಡಿಮಾಂಡ್ ಫಾರ್ ಗ್ರ್ಯಾಂಟ್ಸಿಗೆ 6 ಅವರ್ಸ್ ಗಟ್ಟಲೆ ಡಿಸ್ಕಷನ್ ಇರುತ್ತೆ, 6 ಅವರ್ಸ್, 4 ಅವರ್ಸ್. ಆಮೇಲೆ ನಾವು ಮೆಂಬರ್ಸ್ ಎಷ್ಟು ಜನ ಎಲೆಕ್ಟೆಡ್ ಇರ್ತೀವಿ ಅಷ್ಟು ಜನಕ್ಕೆ ಅವರು they will divide. 6 hours ಇರೋದು according to each member divide ಮಾಡ್ಕೊಂಡು ಬರ್ತಾರೆ. ಕೇವಲ 1 ಅವರ್ ಡಿಸ್ಕಷನ್ ಆಗಿದೆ ಅಗ್ರಿಕಲ್ಚರ್ ಬಗ್ಗೆ. ಅಂಥ ಇಂಪಾರ್ಟೆಂಟ್ ಮಿನಿಸ್ಟ್ರಿ, ಎಷ್ಟೊಂದು ವಿಚಾರಗಳಿರ್ತವೆ ಡಿಸ್ಕಸ್ ಮಾಡಲಿಕ್ಕೆ. ಅವರಿಗೆ ಅದೇ ಈ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂದರೆ ಅದಕ್ಕೆ ಟೈಮ್ ಕೊಡ್ತಾರೆ. ಗೋವಾ ಬಿಲ್, ಟ್ರೈಬಲ್ ಬಿಲ್, ಇನ್ಯಾವುದೋ ತ್ರಿಭುವನ್ ಯೂನಿವರ್ಸಿಟಿ ಸೆಟ್ ಮಾಡೋದು ಆ ಬಿಲ್ಲು, ಇದ್ರ ಬಗ್ಗೆ ಎರಡೆರಡು ತಾಸು ಮೂರು ಮೂರು ತಾಸು ಚರ್ಚೆ ಆಗಿದ್ದಾವೆ.
ನಾನು ಅದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಯಾವುದಕ್ಕೆ ಎಷ್ಟು ಸಮಯ ಕೊಡಬೇಕು, ಆಮೇಲೆ functioning of the floor, the house is very important ಅಂತ ಅದನ್ನು ಹೇಳ್ತಾ ಇದ್ವಿ. ಮೈಕ್ರೋಫೋನ್ ಸ್ವಿಚ್ ಆಫ್ ಆಗೋದು ಅಂದರೆ ಸಡನ್ನಾಗೆ when we are speaking ಅವರು ವಾಚ್ ಮಾಡ್ತಾ ಇರ್ತಾರೆ, ಕ್ಯಾಮ್ರಾನು ಅಷ್ಟೇ. ಸಪೋಸ್ ನಾವು ಅಗ್ರಿಕಲ್ಚರ್ ಬಗ್ಗೆ ಮಾತಾಡಿದ್ವಿ, ಫಾರ್ಮರ್ ಸೂಯಿಸೈಡ್ ಬಗ್ಗೆ ಮಾತಾಡಿದ್ವಿ, ಅಥವಾ ಅವರ ಫೇವ್ರೆಟ್ ಬಿಸ್ನೆಸ್ ಮ್ಯಾನ್ ಇರ್ತಾರಲ್ಲ ಅದಾನಿ ಅಂಬಾನಿ ಅವ್ರ ಬಗ್ಗೆ ಮಾತಾಡಿದ್ವಿ, ಈ ವಿಚಾರಗಳು ಬಂದ ತಕ್ಷಣನೇ it will go to the other side, ministry reply ದೀಜಿ ಅಂತ ಹೇಳಿ ಇಮಿಡಿಯೇಟಾಗಿ ಕಟ್ ಮಾಡ್ತಾರೆ.
ಮೇಡಮ್, ಇದು ಆರ್ಟಿಕಲ್ 19(1) ಪ್ರಕಾರ ಫ್ರೀಡಮ್ ಆಫ್ ಸ್ಪೀಚ್ ಅಂತ ಇರುತ್ತೆ. ನಿಮ್ಮನ್ನ ಡಿಪ್ರೈವ್ ಮಾಡೋದ್ರ ಬಗ್ಗೆ ಹಕ್ಕುಚ್ಯುತಿಯನ್ನ ನೀವು ಯಾತಕ್ಕೆ ಎಲ್ಲ ಅಪೋಸಿಷನ್ ಪಾರ್ಟಿ ಎಲ್ಲ ಸೇರಿಕೊಂಡು ರಾಷ್ಟ್ರಪತಿಗಳಿಗೆ ಯಾಕೆ ಮೂವ್ ಮಾಡಬಾರ್ದು? ಯಾಕೆಂದ್ರೆ ಇಂಟರ್ವೀನ್ ಮಾಡೋಷ್ಟು ಪವರ್ ಇರುವಂಥದ್ದು ಅವ್ರಿಗೆ ಮಾತ್ರ, ಸುಪ್ರೀಂ ಕೋರ್ಟ್ ಇಲ್ಲ. ಸುಪ್ರೀಂ ಕೋರ್ಟ್ ಮೊನ್ನೆ ಹೇಳಿದೆ, ಫ್ರೀಡಮ್ ಆಫ್ ಸ್ಪೀಚ್ ಅನ್ನು ನಾವೆಲ್ಲರೂ ಗೌರವಿಸಬೇಕು, ನಾವು ಅದನ್ನ ಅದರಲ್ಲಿ ನೋ ರಿಯಾಯಿತಿ ಅಂತ ಹೇಳಿದೆ. ಆದ್ರೆ ಸುಪ್ರೀಂ ಕೋರ್ಟ್ ಇಂಟರ್ವೀನ್ ಮಾಡೋಕ್ಕೆ ಅದಕ್ಕೆ ಅವಕಾಶ ಇಲ್ಲ, ರಾಷ್ಟ್ರಪತಿ ಮಾತ್ರ ಇದೆ. ಸೊ ನೀವೆಲ್ಲ ಸೇರ್ಕೊಂಡು ಒಂದು ಹಕ್ಕುಚ್ಯುತಿ ಇದೆ, ಯಾಕೆ ಅವ್ರಿಗೆ ಮೂವ್ ಮಾಡಬಾರ್ದು?
ಸಿ, ಇದು ಹೆಂಗಾಗಿದೆ ಅಂದರೆ ನಮಗೆ ಟೋಟ್ಲಿ ರಿಸೀವಿಂಗ್ ಎಂಡ್ ಅನಿಸುತ್ತೆ. ಈಗ ಎಲೆಕ್ಷನ್ ಕಮಿಷನರ್ ಆಯ್ಕೆ, ಅದರಲ್ಲೂ 3 ಮೆಂಬರ್ಸ್ ಇರ್ತಾರೆ ಅಂತ ಹೇಳ್ತಾರೆ. ಒಬ್ಬರು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಇರಬೇಕು ಅಂತ, ಇನ್ನೊಬ್ಬರು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಇನ್ನೊಬ್ಬರು ಲೀಡರ್ ಆಫ್ ಅಪೋಸಿಷನ್ ಇರ್ತಾರೆ. ಈಗ ಸದ್ಯದ ಪರಿಸ್ಥಿತಿನಲ್ಲಿ ಲೀಡರ್ ಆಫ್ ಅಪೋಸಿಷನ್ ಇದ್ದಾರೆ, ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಇಲ್ಲ, ಅವ್ರ ಬದಲು ಅಮಿತ್ ಶಾ ಅವರಿದ್ದಾರೆ. ಸೊ ಈ ರೀತಿ ಯಾವ ಎಲೆಕ್ಷನ್ ಕಮಿಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಹೌದ್ರಾ? ಯಾವ ರೀತಿ ಬೇಕಾದರೂ ಅವರು ಈ ಬಾಡೀಸ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದ್ದಾರೆ ಅವ್ರ ಅನುಕೂಲಕ್ಕೆ ಸರಿಯಾಗಿ. ಮಹಾರಾಷ್ಟ್ರ ಎಲೆಕ್ಷನ್ ಆಯಿತು, ಮಣಿಪುರ್ ಇಶ್ಯೂನ ಎಷ್ಟು ಸಲ ನಾವು ಕೇಳಿದ್ದೇವೆ. ಪ್ರೈಮ್ ಮಿನಿಸ್ಟರ್ ಅವರು ಮಣಿಪುರಿಗೆ ಹೋಗ್ತಾ ಇಲ್ಲ, ಅಷ್ಟು ಜನ ಈಗಲೂ law and order it's totally not in control, president rule ಬೇರೆ ಬಂದಿದೆ ಈಗ. ಸೊ ಇಂಥ ಸಿಚುವೇಶನಲ್ಲಿ ಚರ್ಚೆಗೆ ಅವಕಾಶ ಕೊಡ್ರಿ ಅಂತ ಕೇಳಿದ್ರೆ ಆ ಚರ್ಚೆಗೆ ಅವಕಾಶ ಕೊಡ್ತಾ ಇಲ್ಲ.
ಹೌಸ್ನ ಹೊರಗಡೆಗೆ ಇರುವಂಥದ್ದನ್ನ ಸುಪ್ರೀಂ ಕೋರ್ಟು ಹೇಳುತ್ತೆ, should respect freedom of speech ಅಂತ ಹೇಳಿ. ಹೌಸ್ನ ಹೊರಗಡೆ, ಹೌಸ್ನ ಒಳಗಡೆಗೆ ಅದು ಆಗ್ತಾ ಇಲ್ಲ ಅಂದ್ರೆ ಮಸೂದೆ ಮಾಡುವಂತ ಪ್ಲೇಸ್ ಅದು ಹೌಸ್.
ಹೌದು,
ಅಲ್ಲೇ ಆಗ್ತಿಲ್ಲ ಅಂತಂದ್ರೆ ಇಟ್ಸ್ ದೊಡ್ಡ ದುರ್ದೈವ ಅಲ್ವಾ? ಅವ್ರನ್ನ ಪ್ರಶ್ನೆ ಮಾಡುವಂಥವ್ರು ಯಾರಿಗೆ ರೈಟ್ಸ್ ಇದೆ? ಯಾರಿಗೂ ಇಲ್ಲ, ಎಕ್ಸೆಪ್ಟ್ ರಾಷ್ಟ್ರಪತಿ.
President of India. ಅಲ್ಲ, ಇದು ಫಸ್ಟ್ ಲೆವೆಲ್ ಆಗಿದೆ ರೀ.
ಯಾರಿಗೂ.
Because ಅವರಿಗೂ ಸುಮಾರು ಸಲ ಸಬ್ಮಿಟ್ ಮಾಡಿದ್ರು, ಏನೂ ಚೇಂಜಸ್ ಆಗ್ತಾ ಇಲ್ಲ ಪ್ರೊಸೀಡಿಂಗ್ಸ್ನಲ್ಲಿ. ಸೊ ನೆಕ್ಸ್ಟ್ ಮತ್ತೆ ಮಂಗಳವಾರ ಹೋಗಿ ಮೀಟ್ ಮಾಡಿದಾಗ ನಿಮ್ಮದೆಲ್ಲ ಒಪಿನಿಯನ್ ಶೇರ್ ಮಾಡ್ತೀವಿ ವಿಪ್ ಅವ್ರ ಜೊತೆಗೆ, ಪಾರ್ಟಿ ಹೈಕಮಾಂಡ್ ಜೊತೆಗೆ, and will take further steps.
But ನೀವು ಸಾಕಷ್ಟು ವಿಷಯ ಮಾತಾಡಿದ್ರಿ.
ಕ್ಷೇತ್ರದ ಬಗ್ಗೆ ಮಾತಾಡಿದ್ದೀರಿ. ಆಲ್ಮೋಸ್ಟ್ ಎವ್ರಿ ಡೇ ನಾವು ಬರಿತಾನೆ ಇದ್ದೀವಿ. ಅಂದ್ರೆ ಅವಕಾಶ ನಿಮಗೆ ವೈಯಕ್ತಿಕವಾಗಿ ಅವಕಾಶ ಸಿಕ್ಕಿದೆಯಾ?
ಅಲ್ಲ, ಸಿ, ಹಾಗೆ ಕ್ವೆಶನ್ ಅವರ್ ಇರುತ್ತೆ, ಕ್ವೆಶನ್ ಅವರ್ ನಡೆಯುತ್ತೆ. ನಾವು ಹೇಳ್ತಾ ಇರೋದು ಸುಮಾರು ಈಗ ರಮೇಶ್ ಅವರೇ, there are around, as parliamentarian ನನಗೆ ಅರೌಂಡ್ 16 ಪ್ರೊಸೀಡಿಂಗ್ಸ್ ಇರುತ್ತೆ ಪಾರ್ಲಿಮೆಂಟ್ನಲ್ಲಿ. ಬೆಳಿಗ್ಗೆ 11 ಗಂಟೆಗೆ ಶುರು ಆದರೆ 6 ಗಂಟೆ ತನಕ ಏನೇನು ನಡಿಬೇಕು, ಯಾವ ವಾರದಲ್ಲಿ ಏನೇನು ನಡಿಬೇಕು ಅಂತ. ಸೊ ಅದರಲ್ಲಿ ಈ 16 ರೈಟ್ಸ್ ಇರುತ್ತಲ್ಲ, ಅದರಲ್ಲಿ 50%ಕ್ಕಿಂತ ಕಡಿಮೆ ಅಷ್ಟೇ ಎಕ್ಸಿಕ್ಯೂಟ್ ಆಗ್ತಾ ಇದೆ ಅನ್ನೋದಷ್ಟೇ ನಮ್ಮ ಇದು ಆತಂಕ ಇರೋದು ಈಗ. Not that we are not asking question. Zero ಅವರ್ನಲ್ಲಿ question ಕೇಳ್ತಾ ಇದ್ದೀವಿ. Private members bill is a very important thing. ಅದಕ್ಕೆ ಸರಿಯಾಗಿ ರೆಪ್ರೆಸೆಂಟೇಷನ್ ಸಿಗ್ತಾ ಇಲ್ಲ. ಆಮೇಲೆ ಕಮಿಟೀಸ್ ಇರುತ್ತೆ, ಬೇರೆ ಬೇರೆ ಕಮಿಟೀಸು. ಆ್ಯಸ್ ಕಮಿಟಿ ಮೆಂಬರ್ ನಾನೀಗ ಹೆಲ್ತ್ ಕಮಿಟಿನಲ್ಲಿದ್ದೇನೆ. Health committee every month meeting ಆಗ್ತಾ ಇರುತ್ತೆ. ಕಮಿಟಿನಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಆಮೇಲೆ ಯಾವ ಡಿಪಾರ್ಟ್ಮೆಂಟ್, ಈಗ ಆಯುಷ್ ಒಂದು ಸಪ್ರೇಟ್ ವಿಂಗ್ ಆಗುತ್ತೆ, ಆಮೇಲೆ ರಿಸರ್ಚ್ ಬೇರೆ ಆಗುತ್ತೆ, ಆಮೇಲೆ ನಮ್ಮ ಇದು PMJ Ayushman Bharat, ಅದು ಒಂದು ಸಪ್ರೇಟ್ ಆಗುತ್ತೆ.
PMGSY.
ಸೊ ಇಷ್ಟೆಲ್ಲ ಬಂದಾಗ ಎದಕ್ಕೆ ಎಷ್ಟು ಗ್ರ್ಯಾಂಟ್ಸ್ ಬಂದಿದೆ, ಯಾಕೆ ಬಳಸ್ತಾ ಇಲ್ಲ ಅಂತ ನಾವು ಏನಾದರೂ ಸಜೆಷನ್ಸ್ ಕೊಟ್ಟರೆ ಅದನ್ನು ರಿಪೋರ್ಟ್ನಲ್ಲಿ ಚೇಂಜಸ್ ಮಾಡಿಕೊಂಡು ಅದನ್ನು ಕೊಡ್ತಾ ಇದ್ದಾರೆ ಅಂತ ಕೆಲವು ಕಮಿಟೀಸಿಂದ ರಿಪೋರ್ಟ್ ಬರ್ತಾ ಇದೆ. ಅದು ಒಂದು which speaker cannot do ಅಂತ ಹೇಳ್ತಾ ಇರೋದು, ಆಯ್ತಾ? ಆಮೇಲೆ ಕನ್ಸಲ್ಟೇಟಿವ್ ಕಮಿಟಿ ಅಂತ ಇರುತ್ತೆ, ಅದು ನಾನು ಎಜುಕೇಷನ್ ಇದರಲ್ಲಿದ್ದೇನೆ. ಅದೇ ರೀತಿ ಕನ್ಸಲ್ಟೇಟಿವ್ ಕಮಿಟಿ ಇಲ್ಲಿವರೆಗೂ ಒಂದು ವರ್ಷ ಆಗ್ತಾ ಬಂದಿದೆ, 9 ಮಂತ್ಸ್. ನಾವು ಒಂದೇ ಸಲ ಮೀಟಿಂಗ್ ಕರೆದಿದ್ದಾರೆ consultative committee. So which is not correct ಅಂತ ಇದನ್ನೆಲ್ಲ ಹೇಳ್ತಾ ಇರೋದು ನಿಮಗೆ. Not that ನನಗೆ ಅವಕಾಶ ಸಿಗ್ತಾ ಇಲ್ಲ, ಕ್ವೆಶನ್ ಅವರ್ ರನ್ ಆಗ್ತಾ ಇದೆ, ಹೌದು ಅದೆಲ್ಲ ನಡೀತಾ ಇದೆ, ಬಟ್ ಎಫಿಷಿಯನ್ಸಿ ಇಲ್ಲ ಅಂತ, that is a question.
Madam, ಇವಾಗ 2019ರಿಂದ ಉಪಸಭಾಪತಿನ ನೇಮಿಸಿಲ್ಲ ಅಂತ ಹೇಳಿ, ಜೊತೆಗೆ ಇಲ್ಲಿ ವಿರೋಧ ಪಕ್ಷದವ್ರಿಗೆ ಮಾತಾಡ್ಲಿಕ್ಕೂ ಕೂಡ ಅಲ್ಲಿ ಸರಿಯಾಗಿ ದಾರಿ ಸಿಗ್ತಿಲ್ಲ. ಒಂದು ರೂಲಿಂಗ್ ಪಾರ್ಟಿ ಸರಿಯಾಗಿ ಆಡಳಿತ ನಡೆಸಬೇಕು ಅಂದ್ರೆ ಅಪೋಸಿಷನ್ ಪಾರ್ಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ಅಪೋಸಿಷನ್ ಲೀಡ್ರು ಅಥವಾ ಅಪೋಸಿಷನ್ ಅವರೇ ಎಲ್ಲೋ ಎಡುತ್ತಿದಾರ ಅಂತ ಆ ಥರ ಒಂದು ಗಟ್ಟಿ ಧ್ವನಿ ಎತ್ತಲಿಕ್ಕೆ ಎಲ್ಲೋ ನೀವೇ ಸೋಲ್ತಿದ್ದೀರಾ ಅಂತ.
ಅಲ್ಲ, ಗಟ್ಟಿ ಧ್ವನಿ ಎತ್ತಲಿಕ್ಕೆ I tell you, ಮೊನ್ನೆ ಒಂದು I think Narendra Modi ಅವರೇ ಸ್ಪೀಚ್ ಕೊಟ್ಟಿದ್ರು. ಆವಾಗ ಒಂದು ಟಾಪಿಕ್ ಅಂದರೆ ಯಾವಾಗ ನೋಡಿದ್ರು ಅದು ನೆಹರೂಜಿ ಅಥವಾ ಇಂದಿರಾ ಗಾಂಧಿ ಆ ಪೀರಿಯಡಿಗೆ ಹೋಗ್ತಾರೆ. ನಾವು 2014ರಿಂದ ಇಷ್ಟು ಏಮ್ಸ್ ಕಟ್ಟಿದ್ದೀವಿ, 2014ರಿಂದ ಇಷ್ಟು IIT institutions ಕಟ್ಟಿದ್ದೀವಿ, ಇಷ್ಟು ಸಂಸ್ಥೆಗಳನ್ನು ಕಟ್ಟಿದ್ದೀವಿ. ಸರಿ, ಇಷ್ಟೆಲ್ಲ ಕಟ್ಟಿದ್ದೀರಾ, 20 ಏಮ್ಸ್ ಕಟ್ಟಿದ್ದೀರಾ, 20ಕ್ಕೂ 20, 22 ಏಮ್ಸ್ ಕಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಏಮ್ಸು ಯಾವ ಯಾವ ಸಿಚುವೇಶನಲ್ಲಿದ್ದಾವೆ, are they functioning efficiently, doctors ನೇಮಕಾತಿ ಆಗ್ತಾ ಇದಾವ, ಟ್ರೀಟ್ಮೆಂಟ್ ಆಗ್ತಾ ಇದೆನಾ, ಬರೀ ನಂಬರ್ಸ್ ಅಲ್ಲ, ಎಫಿಷಿಯನ್ಸಿನೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಅವ್ರು ಹೇಳಿದಾಗ ಅದನ್ನೇ ಹೇಳೋದು. ಇಂಥದ್ದು ಏನಾರ ಇದ್ದಾಗ ನಾವೆಲ್ಲ ಆ್ಯಸ್ ಅಪೋಸಿಷನ್ ವೆಲ್ಲಿಗೆ ಹೋಗಿರ್ತೀವಿ, ಅದ್ಯಾವುದು ನಿಮ್ಮ ಗಮನಕ್ಕೆ ಬರಲ್ಲ. 1.5 ತಾಸು ಎಲ್ಲರೂ ಸ್ಲೋಗನ್ ಹಾಕಿದೀವಿ ಅಲ್ಲಿ, ಆಯ್ತಾ? ಎಲ್ಲರದು ದನಿ ಚೇಂಜ್ ಆಗಿದೆ. ಸೊ ಇನ್ನು ಹೆಂಗೆ ಹೋಗ್ಬೇಕು ಅದಕ್ಕೂ ಹಿಂದಿನ ಅಲ್ಲ ಹೇಳ್ತಾ ಇದ್ದೀನಿ, ಗಟ್ಟಿ ಧ್ವನಿ ಇಲ್ಲ ಅಂದರೆ ಸಿ ನಮಗೆ ಕೆಲವು ರೂಲ್ಸ್ ಇರುತ್ತೆ, ಟೀ ಶರ್ಟ್ ಹಾಕೊಳಂಗಿಲ್ಲ ಅಥವಾ ಬ್ಯಾನರ್ಸ್ ಒಳಗೆ ಒಯ್ಯೋ ಹಾಗಿಲ್ಲ. ಸೊ ಈ ಥರ ಎಲ್ಲ ರೂಲ್ಸ್ ಇರುತ್ತೆ. ಅಲ್ಲಿ ಏನು ಮಾಡ್ಬೋದು ನಾವು? ಸಿ, ಒಂದ್ಸಲ ಎದ್ದು ನಿಂತ್ರೆ ಅಪೋಸಿಷನ್ ಲೀಡರು ಚಾನ್ಸ್ ಕೊಡಲೇಬೇಕಾಗುತ್ತೆ. ಮಾತಾಡಕ್ಕೆ ಬಿಟ್ಟರೆ ಗೊತ್ತಾಗುತ್ತೆ ಧ್ವನಿ ಹೆಂಗಿದೆ ಅಂತ. ಮಾತಾಡ್ಲಿಕ್ಕೆ ಬಿಡ್ಲಿಲ್ಲದ್ರೆ ಧ್ವನಿ ಹೆಂಗೆ ಜಡ್ಜ್ ಮಾಡ್ತಾರೆ ಅಂತ.
ಅಲ್ಲಲ್ಲ ಮೇಡಮ್, ಅಂಕುಶ ಅಂದ್ರೆ ಧ್ವನಿ ಅಂದ್ರೆ ಧ್ವನಿ ಏರಿಸಿ ಮಾತಾಡೋದು ಅಂತಲ್ಲ.
ಹಾಂ.
ಅಂದ್ರೆ ಅವರಿಗೆ ಆ ರೂಲಿಂಗ್ ಪಾರ್ಟಿ ಅವ್ರಿಗೆ ಕಡಿವಾಣ ಹಾಕುವಂತ ಇದನ್ನ ಅವ್ರಿಗೆ ಸಮರ್ಥ ನಾಯಕತ್ವದ ಏನಾದ್ರು ಕೊರತೆ
ಅಲ್ಲ, ಅದು ಹಾಗಲ್ಲ. ಈಗ ನಿಮಗೆ ಮಾತಾಡಕ್ಕೆ ನಾನು ಅವಕಾಶ ಕೊಟ್ಟಿದ್ದೀನಿ. ಈ ಕಡೆ ರಮೇಶ್ ಅವರು ಮಾತಾಡ್ತಾರೆ ಅಂದ್ಕೊಳ್ರಿ, ಅವ್ರಿಗೆ ನಾನು ಅವಕಾಶ ಕೊಡಲಿಲ್ಲ ಅಂದರೆ ಇದು ಆಪೋಸಿಷನ್. ನಾನು ಈ ಕಡೆ ನೋಡೋದೇ ಇಲ್ಲ, ನಾನು ಬರೀ ಈ ಕಡೆ ನೋಡ್ಕೊಂಡು ನಿಮ್ಮನ್ನೇ ಮಾತಾಡಿಸ್ತಾ ಇರ್ತೀನಿ. ಅವ್ರು ಎಷ್ಟು ಸಲನಾರು ಎದ್ದು ನಿಲ್ಲಿ, ನಾನು ಮೈಕೇ ಕೊಡೋದಿಲ್ಲ. ಮೈಕ್ ಕೊಡಲಿಲ್ಲದ್ರೆ ಯಾರಿಗೆ ಕೇಳಿಸುತ್ತೆ? ಸಂಸತ್ ಟಿವಿನಲ್ಲೂ ಕೇಳಲ್ಲ, ಜನರಿಗೂ ಕೇಳಲ್ಲ ಅದು. So it is at my totally I control the house and I give chance only to the right side. ಇದು ಅದೇ ಥರ ಇದೆ, ರೈಟ್ ಸೈಡ್ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಇದೆ, ಲೆಫ್ಟ್ ಸೈಡ್ ಕಡಿಮೆ ಇದೆ. ಸೊ ನಿಮಗಷ್ಟೇ ಚಾನ್ಸ್ ಕೊಡ್ತೀನಿ. ಆಮೇಲೆ ನಿಮ್ಮ ಕಡೆಯಿಂದ ಒಂದು ನಾಲ್ಕು ಜನ ಇರ್ತಾರೆ ಅಲ್ಲಿ ಅಪೋಸಿಷನಲ್ಲಿ. ಏನಾದರೂ ಸಬ್ಜೆಕ್ಟ್ ಬಂತು ಅಂದರೆ ಎದ್ದು ನಿಂತು ಅವ್ರು ಮಾತಾಡೋ ಹಾಗೆ ಪಾಯಿಂಟ್ ಆಫ್ ಆರ್ಡರ್ ಯೇ ಹೇ ಅಂತ ಹೇಳಿ ಶುರು ಮಾಡ್ತಾರೆ. ಆ ಪಾಯಿಂಟ್ ಆಫ್ ಆರ್ಡರ್ ಅವ್ರು ಮುಗ್ಸೋ ತನಕ ಕೇಳ್ತಾರೆ. ಬಟ್ ಈ ಕಡೆ ಇರೋರ್ದು ಏನೂ ಕೇಳೋದಿಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದೀವಿ ಅಲ್ಲಿ, ಆಯಿತಾ? ಸೊ ಇದನ್ನ ರಿಲೇಟೆಡ್ ನಾವು ಹೋದ ಸಲ ಸೆಷನ್ನಲ್ಲಿ, I think winter session ಡಿಸೆಂಬರ್ನಲ್ಲಿ, ಆ ಟೈಮ್ನಲ್ಲಿ ಇವ್ರದ್ದು ಸೋಲಾರ್ ಕಾಂಟ್ರಾಕ್ಟ್ ಕೊಟ್ಟಿದ್ರಲ್ಲ ಅದಾನಿ ಅವರಿಗೆ, ಅದರ ಬಗ್ಗೆ ಕೂಡ ನಾವು ಬೇರೆ ಬೇರೆ ರೀತಿ ಪ್ರೊಟೆಸ್ಟ್ ಮಾಡಿದ್ವಿ. ಒಂದು ಮಕ್ಕ ಬಾಯಿಗೆ ಮಾಸ್ಕ್ ಹಾಕ್ಕೊಂಡು ಒಂದು ದಿನ ಆ ಥರ ಮಾಡಿದ್ವಿ, ಇನ್ನೊಂದು ದಿನ ಬ್ಯಾಗ್ ಹಾಕ್ಕೊಂಡಿದ್ವಿ. ಪ್ರಿಯಾಂಕಾ ಗಾಂಧಿ ಅವ್ರದ್ದು ಬ್ಯಾಗ್ ಎಲ್ಲ ಫೇಮಸ್ ಆಗಿತ್ತು ನೋಡ್ರಿ ಅವಾಗ. ಸೊ ಈ ರೀತಿ ವಿಭಿನ್ನ ರೀತಿಯಲ್ಲಿ 8 ದಿನ ಪ್ರೊಟೆಸ್ಟ್ ಮಾಡಿದ್ವಿ, ಮೋದಿ ಅದಾನಿ ಭಾಯ್ ಭಾಯ್ ಅಂತ ಹೇಳಿ. So floor of the house, parliamentary proceedings disturb ಮಾಡಬಾರ್ದು, ಹೊರಗಡೆ ನಮ್ಮ ವಾಯ್ಸಿಗೆ ಒಂದು ರೆಪ್ರೆಸೆಂಟೇಷನ್ ಸಿಗಲಿ, ಮೀಡಿಯಾದವರು ಪ್ರೆಸ್ನವರು ಅಲ್ಲಿ ಕವರ್ ಮಾಡಲಿ ಅಂತ ಹೇಳಿ ಆ ರೀತಿ ಮಾಡಿದ್ವಿ. ಬಟ್ ಎಲ್ಲರದು ಏನು ಅಂದರೆ ಹೌಸ್ should function. So ಹಾಗಾಗಿ ಹೌಸ್ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಬಟ್ ಹೌಸ್ ಫಂಕ್ಷನ್ ಆಗೋದು ಅವ್ರ ರೀತಿನಲ್ಲೇ ಫಂಕ್ಷನ್ ಆಗ್ತಾ ಇದೆ. ನಮ್ಮ ಕಡೆ ನಮ್ಮ ರೆಪ್ರೆಸೆಂಟೇಷನ್ ಸಿಗ್ತಾ ಇಲ್ಲ ಅನ್ನೋದೇ ನಮ್ಮ reason to call this press meet today. So ಎಲ್ಲ ಡೀಟೇಲಾಗೇ ಇದೆ ನೋಡಿರಿ, ಕಮಿಟಿನಲ್ಲಿ ಏನಾಗುತ್ತೆ, ಆಮೇಲೆ ಡೆಪ್ಯೂಟಿ ಸ್ಪೀಕರಿನ ವಿಚಾರ ಇರ್ಬೋದು, ಆಮೇಲೆ ಸ್ಟ್ಯಾಂಡಿಂಗ್ ಕಮಿಟಿ ವಿಚಾರ, then ಸಂಸತ್ ಟಿವಿದು ಒಂದು ಹೇಳಿದೆ. I think everything have covered. ಆಮೇಲೆ ಇದೂ ಇರುತ್ತೆ, ನಮ್ಮದು ಬಿಸ್ನೆಸ್ ಅಡ್ವೈಸರಿ ಕಮಿಟಿದು. ಅವತ್ತು ನರೇಂದ್ರ ಮೋದಿಜಿಯವ್ರು ಮಾತಾಡಿದ್ರಲ್ಲ, ಅದನ್ನು ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಎಲ್ಲ ಪಕ್ಷದವ್ರದ್ದು ರೆಪ್ರೆಸೆಂಟೇಷನ್ ಇರುತ್ತೆ. ಸೊ 2 ದಿನ ಮುಂಚೆನೇ they have to submit proceedings ಏನಾಗುತ್ತೆ ಅಂತ. ಅದು ಯಾವುದು ಆ್ಯಸ್ ಪರ್ ರೂಲ್ಸು, ನಾರ್ಮ್ಸು ಆಗ್ತಾ ಇಲ್ಲ. ಅವ್ರು ಹೇಳಿದ್ದೇ ರೂಲ್ಸ್ ಆಗ್ತಾ ಇದೆ. ಇದು ಹಿಂಗೆ ಬಿಟ್ಟರೆ ಇನ್ನು ಯಾವ ಥರ ಆಗ್ಬೋದು ಅನ್ನೋದು. ಈಗ "ಅಬ್ಕಿ ಬಾರ್ ಚಾರ್ಸೋ ಪಾರ್" ಅಂತಿದ್ರು. ಚಾರ್ಸೋ ಪಾರ್ ಆಗಿದ್ರೆ ಏನಾಗೋದು ಅಂತ, ಹೌದ್ರಾ? ಚಾರ್ಸೋ ಪಾರ್ ಆಗಿಲ್ಲ ಈ ಸಲ. ಹೋದ ಸಲನೂ ವಿಮೆನ್ಸ್ ಬಿಲ್ನ, ಅದು ರೆಕಾರ್ಡ್ನಲ್ಲೂ ಇರ್ಬೇಕು ನೋಡ್ರಿ, ಚೆಕ್ ಮಾಡಿ. ನಾನು ಎಲ್ಲೋ ಓದಿದ ನೆನಪಿದೆ. ಕೇವಲ ಅದನ್ನು ಮುಂಚೆನೇ ಡಿಸ್ಕಸ್ ಮಾಡಿಲ್ಲ, ತರಾತುರಿನಲ್ಲಿ ಜಾರಿಗೆ ತಂದಿರೋದು. ವಿದಿನ್ 3 ಅವರ್ಸ್ ಏನು ಡಿಬೇಟ್, ಡಿಸ್ಕಷನ್ ಆಗಿಲ್ಲ, ಇದು ಜಾರಿಗೆ ಅದನ್ನು ಪಾಸ್ ಮಾಡ್ದಂಗೆ. ಆಮೇಲೆ ನೆಕ್ಸ್ಟ್ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ನು, ಇದೆಲ್ಲ ಇದೇ ನಮಗೆ ಈಗ ಹೆದರಿಕೆ ಆಗ್ತಾ ಇರೋದು. ಡಿಲಿಮಿಟೇಷನ್ ಬಂತು ಅಂದರೆ ಎಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸು, ಆಮೇಲೆ ಪಂಜಾಬಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ, ನಮ್ಮ ನಂಬರ್ಸ್ ಎಷ್ಟು ಕಡಿಮೆ ಆಗುತ್ತೆ. ಎಲ್ಲ UP, Madhya Pradesh, ಆಮೇಲೆ ಈ ಸ್ಟೇಟ್ಸಿಗೆ we are performers, ಆದರೂ ಕೂಡ we are being punished ಅನ್ನೋದೇ ನಾವು ಕೇಳ್ತಾ ಇರೋದಲ್ಲಿ. ಸೊ ಹೀಗೆ ಒಂದೊಂದೇ ವಿಚಾರ ತಗೊಳ್ತಾ ಹೋದರೆ it was going to become worst with each session. So ಆ ಅಥಾರಿಟೇರಿಯನಿಸಮ್ ಬರಬೇಡ್ದು. ತ್ರೀ ಲ್ಯಾಂಗ್ವೇಜ್ ಪಾಲಿಸಿ ಯಾಕೆ ಬೇಕು? ತ್ರೀ ಲ್ಯಾಂಗ್ವೇಜ್ ಪಾಲಿಸಿ ಅನ್ನೋದು, ಈಗ ಮೂರು ಭಾಷೆ, ತ್ರೀ ಲ್ಯಾಂಗ್ವೇಜ್ ಪಾಲಿಸಿ ಕಂಪಲ್ಸರಿ ಮಾಡಿದರೆ ಏನಾಗುತ್ತೆ ಅಂತ ನಾವು ನಿಧಾನಕ್ಕೆ ಯೋಚನೆ ಮಾಡಿದ್ರೆ ಕೊನೆಗೆ ಏನಾಗುತ್ತೆ? ಹಿಂದಿ ಹೇಳ್ಕೊಡ್ಲೇಬೇಕಾಗುತ್ತೆ ಅದು ಬರ್ತಾ ಬರ್ತಾ ಕ್ರಮೇಣವಾಗಿ. ಇಂಗ್ಲೀಷು, ಕನ್ನಡ ಅಂದ್ಕೊಳ್ರಿ, ಮೂರನೇ ಭಾಷೆ ಏನು? ಈಗ ನಮಗೆ, ಈಗ ಮಗುಗೆ ನಾನು ಏನೋ ನಾರ್ತ್ ಇಂಡಿಯನ್ ಭಾಷೆ ಕಲಿತೀನಿ ಅಥವಾ ಫಾರಿನ್ ಭಾಷೆ ಕಲಿತೀನಿ ಅಂದರೆ ಟೀಚರ್ ಹುಡ್ಕೋಕ್ಕಾಗುತ್ತಾ ನಮಗೆ? ಇಲ್ಲ. ಕೊನೆಗೆ ಇರೋ ಟೀಚರ್ಸ್ ಯಾವ ಲ್ಯಾಂಗ್ವೇಜ್ನವ್ರು ಇರ್ತಾರೆ, ಲ್ಯಾಂಗ್ವೇಜ್ ಟೀಚರ್ಸ್ನ ಅವ್ರನ್ನ ಅಪಾಯಿಂಟ್ ಮಾಡಬೇಕಾಗುತ್ತೆ. ಇದೇ ರೀತಿ ಮಾಡಿ ನಾರ್ತ್ನಲ್ಲಿ ಭೋಜ್ಪುರಿ ಅಂತೆ, ಬೇರೆ ಬೇರೆ ಅಲ್ಲಿರುವಂಥ ಭಾಷೆಗಳು, there is no teachers for those subjects. ಎಲ್ಲ ಹಿಂದಿ ಕಲ್ತಿದ್ದಾರೆ. Slowly they have become adapted to Hindi. So ಇಲ್ಲೂ ಕೂಡ ಅದೇ ಆಗುತ್ತೆ ಕ್ರಮೇಣವಾಗಿ. ನಾವು ಯಾರು ವಾಯ್ಸ್ ಮಾಡಲಿಲ್ಲದ್ರೆ, ಈ ವಿಚಾರ ಬೇಡ, ತ್ರೀ ಲ್ಯಾಂಗ್ವೇಜ್ ಪಾಲಿಸಿ ಬೇಡ, ಟೂ ಲ್ಯಾಂಗ್ವೇಜ್ ಪಾಲಿಸಿ ಇಟ್ಕೊಳ್ರಿ, don't make it compulsory. ಮತ್ತು ಗ್ರ್ಯಾಂಟ್ಸು ಅಂಡರ್ ಇದು ಸೆಂಟರಿಂದ ಕೂಡ ಎಜುಕೇಷನಿಗೆ ಗ್ರ್ಯಾಂಟ್ಸ್ ಬರಬೇಕಾಗಿರೋದು ತಮಿಳ್ನಾಡು, ಕೇರಳ ಆ್ಯಂಡ್ ವೆಸ್ಟ್ ಬೆಂಗಾಲಿಗೆ ಕೊಟ್ಟಿಲ್ಲ. ಉಳಿದ ಸ್ಟೇಟ್ಸಿಗೆ ಬಂದಿದ್ದಾವೆ ಅಂಡರ್ ಸರ್ವ ಶಿಕ್ಷಣ ಅಭಿಯಾನ್. ಸೊ ಇದನ್ನು ಸೆಲೆಕ್ಟಿವ್ಲಿ ಯಾಕೆ ಈ ಥರ ಡಿಸಿಷನ್ಸ್ ತೊಗೊತಾ ಇದ್ದಾರೆ, ಆಮೇಲೆ why is government running like this ಅನ್ನೋದು ಎಲ್ಲರದು ಒಂದು ಆತಂಕ ಆಗ್ತಾಯಿದೆ ಈಗ.
ಮತ್ತೆ ಯಾವ ಥರ ಇದ್ದಾವ್ರೆ?
ಸ್ಮಾರ್ಟ್ ಸಿಟಿ ಕಂಟಿನ್ಯೂಯೇಷನ್ ಬಗ್ಗೆ ಕ್ಲಾರಿಟಿ ಇಲ್ಲ ಸರ್ಕಾರಕ್ಕೆ. ಇವತ್ತು ಆಕ್ಚುಲಿ ಇವತ್ತು ಲಾಸ್ಟ್ ಡೇ.
ಲಾಸ್ಟ್ ಡೇ ಇರೋದು.
31st. ಅದ್ರ ಬಗ್ಗೆ ಏನಾದ್ರು ರೈಸ್ ಮಾಡೋ ಉದ್ದೇಶ ಇದೆ?
ಅಲ್ಲ, ಹೋಗಿ ಕೇಳಬೇಕ್ರಿ ನಾನು, because ಅದನ್ನು ಒಂದು ಕಮಿಟಿನೇ ಇರುತ್ತೆ. ಇಲ್ಲಿಂದ ರಿಪೋರ್ಟ್ ಅವ್ರಿಗೆ ಸಬ್ಮಿಟ್ ಮಾಡಿದ್ಮೇಲೆ ಸೆಂಟ್ರಲ್ನಲ್ಲಿ ಅವ್ರು ಡಿಸೈಡ್ ಮಾಡಿ they will take decisions.
ಕೆಲವು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್.
ಇಲ್ಲ, ಸ್ಮಾರ್ಟ್ ಸಿಟಿ ವರ್ಕು ನೋಡಿರ ನೀವು, ಫಂಡ್ ಬಂದಿದೆ, ಆ ಫಂಡ್ ಕನ್ಸ್ಯೂಮ್ ಮಾಡಬೇಕು ಅಂತ ಹೇಳಿ ವರ್ಕ್ ಹೆಂಗ್ ಬೇಕಂಗೆ ಮಾಡ್ಕೊಂಡಿದ್ದಾರೆ. ಕ್ವಾಲಿಟಿ ಆಮೇಲೆ ಸೆಲೆಕ್ಷನ್ ಆಫ್ ವರ್ಕ್ಸು ಚೆನ್ನಾಗಿಲ್ಲ. Smart city, under smart city works, ಒಳ್ಳೆ ವರ್ಕ್ಸು ಸೆಲೆಕ್ಟ್ ಮಾಡಿದರೆ ಇನ್ನೂ ಡೆವಲಪ್ಮೆಂಟ್ ಭಾಳ ಚೆನ್ನಾಗಾಗುತ್ತೆ.
JJM ಬಗ್ಗೆ ತಾವು ಧ್ವನಿ ಎತ್ತಿದ್ರಿ. ಸೊ ನಮ್ಮ ಜಿಲ್ಲೆನಲ್ಲಿ ಕೆಲವು ಭಾಗದಲ್ಲಿ ವರ್ಕಿಂಗ್, ಜಾನಿಹಳ್ಳಿಯಲ್ಲಿ ಪವರ್ ಬ್ಯಾಂಕ್ನವರು ಬಂದ್ಬಿಟ್ಟು ಮಾಡಿದ್ದಾರೆ. ಸೊ ಅದು ಯಾವ ರೀತಿ ವರ್ಕ್ ಆಗ್ತಾ ಇಲ್ಲ ಅಂತ ನಿಮ್ಮ ಗಮನಕ್ಕೆ ಬಂದಿದೆ?
ಅಲ್ಲ, ಮೊನ್ನೆ ನಾನು ಪೇಪರ್ನಲ್ಲಿ ಓದಿದೆ. I think ಇವರು ಮೇನ್ ಚೆನ್ನಾಗಿತ್ತು ಅದರಲ್ಲಿ. ನಾವು ಹೊರದೇಶದಲ್ಲಿ ನಲ್ಲಿ ಓಪನ್ ಮಾಡಿದ ತಕ್ಷಣ ನೀರಿನ ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ, ಎಲ್ಲರೂ ಕುಡಿಬೋದು ಅಂತ. ಆ್ಯಕ್ಚುಲಿ ಜಲ್ ಜೀವನ್ ಮಿಷನ್ ಒಂದು ಒಳ್ಳೆ ಪ್ರಾಜೆಕ್ಟ್ ಅದು. ಬಟ್ ಅದನ್ನು ಸರಿಯಾಗಿ ಮಾಡಿದರೆ it be really wonderful. JJMದು ಈಗ ಜಲ್ ಜೀವನ್ ಮಿಷನ್ ಬಗ್ಗೆ, ಜಲ್ ಶಕ್ತಿ ಬಗ್ಗೆ ಮಾತಾಡಬೇಕಿತ್ರಿ. ಸೊ ಅದಕ್ಕೆ ನಮ್ಮ ದಾವಣಗೆರೆಯಲ್ಲಿ ಎಷ್ಟು ಗ್ರ್ಯಾಂಟ್ಸು ಸ್ಟೇಟಿಂದ ಬರಬೇಕಾಗಿರೋ ಗ್ರ್ಯಾಂಟ್ಸ್ ಬಂದಿದೆ, ಸೆಂಟರಿಂದ ಬಂದಿಲ್ಲ ಅಂತ ಹೇಳಿದರು. ಸೊ ಆ ಪಾಯಿಂಟ್ ರೇಸ್ ಮಾಡಬೇಕು ಅಂತ ಅವತ್ತಿನ ದಿನ ಮಾತಾಡಿದ್ದು. ಈಗ ಇನ್ನೊಂದು ಸಲ ನಮ್ಮ ದಿಶಾ ಮೀಟಿಂಗ್ ಬರುತ್ತೆ ಕಮಿಂಗ್, this is April ಅಂದ್ರೆ ಮೇ ತಿಂಗಳಲ್ಲಿ ದಿಶಾ ಮೀಟಿಂಗ್ ಇಟ್ಕೊಂಡು ಇನ್ನೊಂದು ಸಲ ಕಾಮಗಾರಿಗಳನ್ನು ವೀಕ್ಷಣೆ ಮಾಡ್ಕೊಂಡಿರ್ತೀವಿ.
ಕಾಮಗಾರಿಗಳು ಕರೆಕ್ಟ್ ಆಗ್ತದೆ ಮೇಡಮ್. ಗುತ್ತಿಗೆ ತಗೊಂಡಿರ್ತಾರಲ್ಲ, ಅವ್ರು ಸರಿ ಮಾಡ್ತಾ ಇಲ್ಲ, ಅದಕ್ಕೆ ಏನು?
ಅಲ್ಲ, ಅದನ್ನೇ ನೋಡಬೇಕಾಗಿದೆ. ಮತ್ತೀಗ ಈಗ ಹೆಂಗಾಗಿದೆ ಅಂದರೆ ಕಾಂಟ್ರಾಕ್ಟರು ಯಾರ್ಯಾರು ತೊಗೊಳ್ತಾರೆ, ನಾನು ಹೇಳೋದು ಅದೇ. ಈಗ ನಿಮ್ಮ ಹಳ್ಳಿನಲ್ಲಿ ವರ್ಕ್ ಶುರು ಆಗಿದೆನಾ, ನೀವೆಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ನೋಡ್ರಿ, ಕೆಲ್ಸಗಳು ಹೆಂಗಾಗ್ತಾ ಇದೆ, ಕ್ವಾಲಿಟಿ ಚೆನ್ನಾಗಿ ಆಗ್ತಾ ಇದೆನಾ ಇಲ್ಲ. ಅವನು ಒಂದು ರೋಡ್ ಮಾಡ್ತಾ ಇದ್ರೂ ಎಷ್ಟು ಜಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾನೆ, ಮರಳು ಎಷ್ಟು ಮಿಕ್ಸ್ ಮಾಡ್ತಾ ಇದ್ದಾನೆ, ಆ ಕ್ವಾಲಿಟಿ ಚೆಕ್ ಮಾಡ್ಕೊಳ್ರಿ, ವರ್ಕ್ ಕಂಪ್ಲೀಷನ್ ಬಗ್ಗೆ ನೋಡ್ರಿ ನೀವು ಅಂತ. ಸ್ಕೂಲ್ಗಳಿಗೆ ಸುಮಾರು 15 ಲಕ್ಷ 12 ಲಕ್ಷ ಗ್ರ್ಯಾಂಟ್ ಕೊಡ್ತೀವಿ. ಒಂದು 8 ವರ್ಷ 10 ವರ್ಷ ಆಗಿರಲ್ಲ, ಅಲ್ಲೇ ಕ್ರ್ಯಾಕ್ ಆಗ್ತಾ ಇರುತ್ತೆ ಬಿಲ್ಡಿಂಗ್ನಲ್ಲಿ. ಮತ್ತು ಇದ್ರ ಬಗ್ಗೆ ಯಾರು ನೋಡ್ಬೇಕು ಅದನ್ನು? ಆ ಸ್ಕೂಲ್ನಲ್ಲಿ ಕಮಿಟಿನವ್ರು ಇರ್ತಾರೆ, ಹೌದಾ, ಗ್ರಾಮ ಪಂಚಾಯತ್ ಮೆಂಬರ್ಸು ಇರ್ತಾರೆ, ಆಮೇಲೆ ಒಂದು ಕಮಿಟಿನಲ್ಲಿ ಪೇರೆಂಟ್ಸ್ ಕಡೆಯವರು ಇರ್ತಾರೆ, ಅವ್ರು ಹೋಗಿ ಅದನ್ನು ವೀಕ್ಷಣೆ ಮಾಡಬೇಕು. ಜೊತೆಗೆ ನಮ್ಮದು ಜವಾಬ್ದಾರಿ ಆಗುತ್ತೆ, ಎಲ್ಲೆಲ್ಲಿ ವರ್ಕ್ ನಡೀತಾ ಇರುತ್ತೆ ಆ ಪ್ರೋಗ್ರೆಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರನ್ನ ಅಕೌಂಟಬಲ್ ತೊಗೋಬೇಕಾಗತ್ತೆ. ಅದು ವರ್ಕ್ ಚೆನ್ನಾಗಾಗಲಿಲ್ಲ ಅಂದರೆ ಇನ್ನೊಂದ್ಸಲ ನೀವೇ ಕಟ್ಕೊಡ್ರಿ ಅನ್ನಂಗೆ ಅವ್ರಿಗೆ ಕಾಂಪನ್ಸೇಷನ್ ಹಾಕಬೇಕಾಗತ್ತೆ. ಮತ್ತು ಈಗ JJM ಇಂದು ಅಷ್ಟೇ, ಎಲ್ಲೆಲ್ಲಿ ವರ್ಕ್ ಸರಿಯಾಗಿಲ್ಲ ಆ ಸ್ಟ್ರೆಚ್ನ ಚೆಕ್ ಮಾಡಿ ಅಲ್ಲಿ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವ್ರು ಅದನ್ನು ನಮಗೆ ರಿಪೋರ್ಟ್ ಕೊಡಲಿ ಸರಿಯಾಗಿ, ಇಲ್ಲ ಅಂದರೆ ಪೂರ್ತಿ ರಿವರ್ಕ್ ಮಾಡಲಿ ಅವರು. ಮತ್ತೆ ಯಾರು ಕಾಂಟ್ರಾಕ್ಟ್ ತೊಗೊಂಡಿದ್ದಾರೆ.
CEO ಅದನ್ನೇ ಹೇಳ್ತಾ ಇದ್ರು 12 ವರ್ಕ್ಗಳು ಅದು ಮಾಯಕೊಂಡ ಕ್ಷೇತ್ರದಲ್ಲಿ ಕಳಪೆ ಆಗಿರೋದು. ಇನ್ನು ಉಳಿದ ವರ್ಕ್ ಚೆನ್ನಾಗಿದೆ.
ಅವ್ರ ರಿಪೋರ್ಟ್ ಪ್ರಕಾರ ಹಂಗಿದೆ. ಒಂದ್ಸಲ ನಾವಲ್ಲಿ ಸಾರ್ವಜನಿಕರನ್ನ ಹೋಗಿ ಕೇಳ್ಬೇಕ್ರಿ. ತಾಲೂಕ್ ಮಟ್ಟದಲ್ಲಿ ಹೋಗಿ ಜನನ್ನ ಮಾತಾಡ್ಸಿದೆ, ಪಂಚಾಯತ್ ಮಟ್ಟದಲ್ಲಿ ಗೊತ್ತಾಗುತ್ತೆ ವರ್ಕಿಂಗ್ ಹೆಂಗಾಗಿದೆ ಅಂತ. ಈಗ ನಾವಲ್ಲಿ ಡೆಲ್ಲಿನಲ್ಲಿ ಮಾತಾಡುವಾಗ ಎಲ್ಲರದು ಅದೇ, ನೀರಿನ ಸೋರ್ಸೇ ಭದ್ರ ಮಾಡ್ಕೊಂಡಿಲ್ಲ. ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ, ಟ್ಯಾಂಕ್ ಮಾಡ್ಕೊಂಡಿದ್ದಾರೆ, ಸೋರ್ಸೇ ಇಲ್ಲ ಅಂದರೆ ನೀರು ಎಲ್ಲಿಂದ ಬರುತ್ತೆ ಅದೇ ಗೊತ್ತಿಲ್ಲ ಅವರಿಗೆ. ನಿಮ್ದೇನಾಯ್ತು ಮೀಟಿಂಗ್?